ಇತ್ತೀಚೆಗಷ್ಟೇ Comedy kiladi ಸಂಜು basayya ಮತ್ತು ಅವರ ಮಡದಿ ಪಲ್ಲವಿ ಅವರು ಸ್ಟೇಷನ್ ಮೆಟ್ಟಿಲೆತ್ತಿದ್ರು. ಸೊ ಅದಕ್ಕೆ ಕಾರಣವೂ ಕೂಡ ಇದೆ. ಇದಕ್ಕೆ ಕಾರಣ ಅಶ್ಲೀಲ ಮೆಸೇಜ್ ಒಬ್ಬ ಒಂದು ಹುಡುಗ ಮಾಡೋದಿದ್ದ ಎನ್ನುವಂತ ಕಾರಣಕ್ಕೆ ಪಲ್ಲವಿ ಅವರು ದೂರನ್ನ ಕೊಡೋಕೆ ಹೋಗಿರ್ತಾರೆ. ನಂತರದಲ್ಲಿ ಒಂದು ಹುಡುಗ ಕೂಡ ಸಿಕ್ಕಿ ಬೀಳ್ತಾನೆ. ಅವನ ಮುಂದೆ ನಿಲ್ಸ್ಕೊಂಡು ಕಂಪ್ಲೀಟ್ ಆಗಿ ಸಾರಿಯನ್ನ ಕೇಳುವಂತ ಒಂದು ಕೆಲಸವನ್ನು ಸಹ ಮಾಡಲಾಗಿದೆ. ಹೌದು, ಸಂಜು basayya ಮತ್ತೆ ಅವರ ಪತ್ನಿ, ಅವರ ಪತ್ನಿಗೇನೆ ಈತ ಮೆಸೇಜ್ ಅನ್ನ ಮಾಡ್ತಾ ಇದ್ದಿದ್ದು, ಅಶ್ಲೀಲ ಮೆಸೇಜ್ ಅನ್ನ ಮಾಡುತ್ತಿದ್ದ. ನಂತರ ನಂತರ ಆತ ಸಿಕ್ಕಿ ಬಿದ್ದ. ಸೊ ಹೀಗಾಗಿ ಪಲ್ಲವಿ ಮತ್ತೆ ಸಂಜು basayya ಅವರಿಗೆ ಆ ಒಂದು ಹುಡುಗ ಸಾರಿಯನ್ನು ಕೂಡ ಕೇಳ್ತಾನೆ, ಗೊತ್ತಿಲ್ಲದೆ ಆ ರೀತಿ ತಪ್ಪು ಮಾಡಿದ್ದೆ, ನಿನ್ ಮುಂದೆ ಮಾಡೋದಿಲ್ಲ ಅಂತ. ಇದೇ ಒಂದು ಕಾರಣಕ್ಕಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಸಹ ಕೊಟ್ಟಿರ್ತಾರೆ. ನಂತರದಲ್ಲಿ ಪೊಲೀಸ್ ಅವರ ಒಂದು ಸಹಾಯದ ಮೇರೆಗೆ ಆತನನ್ನ ಪತ್ತೆ ಹಚ್ಚಿ ಸ್ಟೇಷನ್ಗೆ ಕರ್ಕೊಂಡ್ಬಂದು ಬುದ್ಧಿ ಮಾತನ್ನು ಕೂಡ ತಿಳಿಸಿ ಬಿಟ್ಟು ಕಳಿಸಿದ್ದಾರೆ. ಸಂಜು basayya ಮತ್ತೆ ಪಲ್ಲವಿ ಅವರು ಕಾಮಿಡಿ ಕಿಲಾಡಿಗಳು, ಸಾಕಷ್ಟು ಶೋಸ್ ಗಳ ಮೂಲಕ ಹೆಸರುವಾಸಿ ಮತ್ತೆ ಆ ಸೂಪರ್ ಜೋಡಿ ಅಂತ ಒಂದು ರಿಯಾಲಿಟಿ ಶೋನಲ್ಲೂ ಕೂಡ ಕಾಣಿಸ್ಕೊಂಡಿರ್ತಾರೆ. ಆ ಸಾಕಷ್ಟು ಉತ್ತರ ಕರ್ನಾಟಕ ಭಾಗದಲ್ಲಿ ಆರ್ಕೆಸ್ಟ್ರಾ ರೀತಿ ಕಾರ್ಯಕ್ರಮ ಮತ್ತೆ ಕಾಮಿಡಿ ಕಾರ್ಯಕ್ರಮ ಎಲ್ಲವೂ ಕೂಡ ನಡೀತಾರೆ. ಶೋಸ್ಗಳು, ಇವೆಂಟ್ಸ್ಗಳು, ಅದ್ರಲ್ಲೆಲ್ಲ ಇಬ್ರು ಕೂಡ ಭಾಗಿಯಾಗ್ತಾರೆ. ಸೂಪರ್ ಆಗಿರುವಂತಹ ಜೋಡಿ. ಬಟ್ ಈ ಒಂದು ಜೋಡಿ ಈ ರೀತಿಯ ಒಂದು ಸಂಕಷ್ಟ ಎದುರಿಸಿದ್ರು. ಸೊ ಆದ ಕಾರಣ ಸ್ಟೇಷನ್ ಮೆಟ್ಟಿಲೇರಿದ್ರು. ನಂತರ ಸಾಲ್ವ್ ಕೂಡ ಮಾಡಿದ್ದಾರೆ ಪೊಲೀಸರು.